ಹಾಯ್, ಎಲ್ರಿಗೂ ನಮಸ್ತೆ. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು one day trip ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ನಾವು ಮೈಸೂರಿಗೆ ಹೋದ್ವಿ. ನಾವು ಹೋಗ್ತಾ ಬೆಳ್ಳೂರು ಕ್ರಾಸ್, ನಾಗಮಂಗಲ, ಪಾಂಡವಪುರ, ಶ್ರೀರಂಗಪಟ್ಟಣ ಮಾರ್ಗವಾಗಿ ಬೆಳಗ್ಗೆ 10 ಗಂಟೆ ಅಷ್ಟರಲ್ಲಿ ನಾವು ಮೈಸೂರನ್ನು ತಲುಪಿದ್ವಿ. ಹಾಗೆ ನಾವು ಮೈಸೂರು ಝೂ ಅನ್ನ ತಲುಪಿದ್ವಿ. ಝೂ ಅಲ್ಲಂತೂ ಪ್ರಾಣಿಗಳ ಸಂಖ್ಯೆ ತುಂಬ ಅಂದರೆ ತುಂಬಾನೇ ಕಡಿಮೆ ಇದೆ. ನಾವು ಸ್ಕೂಲಲ್ಲಿ ಟ್ರಿಪ್ ಹೋದಂತಹ ಸಮಯದಲ್ಲಿ ಸಿಕ್ಕಾಪಟ್ಟೆ ಪ್ರಾಣಿಗಳಿದ್ವು. ನಾನು ಅಷ್ಟೇ ಇರ್ತವೆ ಅಂತ ಅಂದ್ಕೊಂಡು ಮಕ್ಳಿಗೆ ತೋರ್ಸೋಣ ಅಂತ ಖುಷಿಯಾಗಿ ಹೋದೆ. ನಂಗೆ ನಿಜವಾಗ್ಲೂ ಬೇಜಾರಾಗೋಯ್ತು. ಅಲ್ಲಿ ಝೂ ಅಲ್ಲಿ ಕೆಲವೇ ಕೆಲವು ಪ್ರಾಣಿಗಳು ಇದ್ದದ್ರಿಂದ. ಅಲ್ಲಿ ಜಾಸ್ತಿ ಏನಿರಲಿಲ್ಲ. ಒಂದು ಎರಡು ಮೂರು ಜೀಬ್ರಾ, ಎರಡು ಚಿರತೆ, ಒಂದೇ ಕರಡಿ, ಒಂದು ಹುಲಿ, ನಾಲ್ಕರಿಂದ ಐದು ಆನೆ, ಎರಡು ಜಿರಾಫೆ, ಮೂರು ಚಿಂಪಾಂಜಿ, ಹಾಗೆ ಗೋರಿಲ್ಲ, ಕಾಡೆಮ್ಮೆ, ಕೃಷ್ಣ ಮೃಗ, ತೋಳ, ಹಾಗೆ ಸ್ವಲ್ಪ ಹಾವುಗಳು ಕೂಡ ಇದ್ವು. ಹಾವುಗಳಲ್ಲಿ ಕಾಳಿಂಗ ಸರ್ಪ, ನಾಗರ ಹಾವು, ಕೆರೆ ಹಾವು, ಹಸಿರು ಹಾವುಗಳೆಲ್ಲ ಇದ್ವು. ಅಲ್ಲಿ ಹೆಚ್ಚಾಗಿ ಇದ್ದಿದ್ದ ಪ್ರಾಣಿ ಅಂದರೆ ಜಿಂಕೆ, ಕೃಷ್ಣ ಮೃಗ ಅಷ್ಟೇನೆ. ಬಟ್ ಇನ್ನೆಲ್ಲ ಒಂದು ಇವತ್ತು ಸಂಡೇ ಆಗಿರೋದ್ರಿಂದ ಅಲ್ಲಿ ತುಂಬಾನೇ ಜನಗಳು ಬಂದಿದ್ರು. ಬೇರೆ ಬೇರೆ ಸ್ಟೇಟಿಂದನೂ ಕೂಡ ಬಂದಿದ್ರು. ಬೇರೆ ಬೇರೆ ಭಾಷೆ ಎಲ್ಲ ಮಾತಾಡ್ತಿದ್ರು. ನಮ್ಗೆ ಅದು ಅರ್ಥ ಆಗ. ಹಾಗೆ ಮಕ್ಳಿಗೆ ಸ್ವಲ್ಪ ಕಾಲು ನೋವು, ಮಕ್ಳಿಗೆ ಅಂತ ಅಲ್ಲ, ನಮಗೂ ಕೂಡ ಕಾಲು ನೋವಾದ್ವು ತುಂಬಾ. ಅದು 2ರಿಂದ 2.5 ಕಿಲೋಮೀಟ್ರ್ ಎಲ್ಲ ಓಡಾಡಬೇಕಲ್ಲ, ತುಂಬಾ ಕಾಲು ನೋವಾಯಿತು. ಅಲ್ಲಿ ಒಳಗಡೆ ಸ್ನ್ಯಾಕ್ಸ್ ಯಾವುದು ಅಲೌ ಮಾಡಲ್ಲ. ಅಲ್ಲೇ ಒಳಗಡೆ ಒಂದು ಸ್ವಲ್ಪ ದೂರ ಹೋಗ್ತಿದ್ದಂಗೆ ಒಂದು ರೆಸ್ಟೋರೆಂಟ್ ಸಿಗತ್ತೆ. ಹಾಗೆ ಅಷ್ಟು ಜಾಗದಲ್ಲಿ ಅಷ್ಟೇ ನಾವು ತಿನ್ಕೊಂಡು ಹೋಗಬೇಕು ಅಂತ ರೂಲ್ಸ್ ಇರುತ್ತೆ. ಹಾಗೆ ಅದಕ್ಕಿಂತ ಮುಂದೆ ನಾವು ತಗೊಂಡು ಹೋಗಂಗಿಲ್ಲ, ಅದು ಅಲೌ ಕೂಡ ಅವ್ರು ಮಾಡಲ್ಲ. ಕಾಲು ನೋವು ಅನ್ನೋದು ಬಿಟ್ಟರೆ ಮಕ್ಕಳು ತುಂಬಾ ಎಂಜಾಯ್ ಮಾಡಿದ್ರು. ಬಟ್ ಪ್ರಾಣಿಗಳು ಸ್ವಲ್ಪ ಕಡಿಮೆ ಇರೋದ್ರಿಂದ, ಅವು ಮರೆ ಆದರೂ ಸಾಕು, ಒಂದೇ ಒಂದು ಪ್ರಾಣಿ ಇರೋದ್ರಿಂದ ಮತ್ತು ಅದು ನಮಗೆ ಕಾಣಿಸ್ತಾನೆ ಇರಲಿಲ್ಲ. ಹಾಗೆ ಒಂದು ಗೋರಿಲ್ಲ ಅಷ್ಟೇ ಇದ್ದಿದ್ದು. ಗೋರಿಲ್ಲ ಆ ಕಡೆ ತಿರ್ಕೊಂಡು ಸುಮ್ಮನೆ ಮಲ್ಕೊಂಡ್ಬಿಡ್ತು. ಮಕ್ಳಿಗೆ ನೋಡೋಕ್ಕೂ ಆಗಲಿಲ್ಲ ಅದು ಗೋರಿಲ್ಲನ. ಹಾಗೆ ನಾವಿಲ್ಲಿ ಐಸ್ ಕ್ರೀಮ್ ಎಲ್ಲ ತೊಗೊಳ್ಳೋಣ ಅಂತ ಹೋದ್ವಿ. ಸಿಕ್ಕಾಪಟ್ಟೆ ರೇಟು. ಒಂದು ಕುಲ್ಫಿ ಬಂದ್ಬಿಟ್ಟು 60 ರೂಪಾಯಿ ಇತ್ತು. ಅದಕ್ಕೋಸ್ಕರ ನಾವು ತಗೊಳ್ಳಿಲ್ಲ. ಹಾಗೆ ಇಲ್ಲಿ ಮರದ ಆಟಿಕೆಗಳೆಲ್ಲ ಇದ್ವು. ನನ್ನ ಮಗನಿಗೆ ಇದು ಬೇಕಂತ ಕೇಳಿ ತೆಗೆಸ್ಕೊಂಡ. ಹಾಗೆ ನನ್ನ ಮಗಳು ಈ ಬ್ರೇಸ್ಲೆಟನ್ನು ಬೇಕಂತ ಇಷ್ಟಪಟ್ಟು ತೆಗೆಸ್ಕೊಂಡ್ಲು. ಈ ರೆಸ್ಟೋರೆಂಟಲ್ಲಿ ಏನನ್ನು ತಿಂದರೂ ಸಿಕ್ಕಾಪಟ್ಟೆ ದುಡ್ಡು. ನಮಗೆ ತುಂಬ ಹತ್ರದಿಂದ ದರ್ಶನ ಕೊಟ್ಟಿತ್ತು ಅಂದರೆ ಇದೊಂದೇ ಗೆಂಡಾಮೃಗ. ತೀರಾ ಹತ್ರದಲ್ಲಿತ್ತು. ನಾನಂತೂ ಹತ್ರಕ್ಕೆ ಹೋಗಲಿಲ್ಲ, ತುಂಬಾ ಭಯ ಅನ್ನಿಸ್ತು. ಹಾಗೆ ಅಲ್ಲಿ ಮೊಸಳೆ ಕೂಡ ಇದ್ವು, ಹೇಳೋದನ್ನು ಮರ್ತಿದ್ದೆ. ಹಾಗೆ ಒಂದು ಚೈನ್ ಥರ ಹಾಕಿರ್ತಾರೆ, ಯಾಕೆಂದರೆ ಇಲ್ಲಿ ನೋಡಿ ಪಕ್ಷಿಗಳೆಲ್ಲ ಹಾರೋಗ್ಬಾರ್ದು ಅಂತ ಹಾಕಿರ್ತಾರೆ.
ಅವತ್ತು ಬಿಸಿಲು ಕೂಡ ಕಡಿಮೆ ಇತ್ತು, ಸ್ವಲ್ಪ ವೆದರ್ ಕೋಲ್ಡ್ ಇತ್ತು. ಅದಕ್ಕೋಸ್ಕರ ತುಂಬಾ ಚೆನ್ನಾಗಿ ಬೆಳಗ್ಗೆಯಿಂದನೇ ಎಂಜಾಯ್ ಮಾಡ್ಕೊಂಡ್ವಿ. ಹಾಗೆ ಬಿಸಿಲೇನಾದರೂ ಇದ್ದಿದ್ರೆ ತುಂಬಾ ಕಷ್ಟ ಅನ್ನಿಸ್ತಿತ್ತು, ಮಕ್ಳಿಗೆಲ್ಲ ನಡೆಯೋಕ್ಕೆಲ್ಲ ಸುಸ್ತು ಅನ್ನಿಸ್ತಿತ್ತು. ಹಾಗೆ ಸ್ವಲ್ಪ ವೆದರ್ ಸ್ವಲ್ಪ ಕೋಲ್ಡ್ ಇರೋದ್ರಿಂದ ನಮಗೆ ಅವತ್ತು ಸ್ವಲ್ಪ ಎಂಜಾಯ್ ಮಾಡೋಕ್ಕೆ ಟೈಮ್ ಸಿಕ್ತು ಅಂತಲೂ ಹೇಳ್ಬೋದು. ಆ ಮೊಸಳೆಗಳನ್ನು ನೋಡ್ತಿದ್ರೆ ತುಂಬಾ ಭಯ ಅನ್ನಿಸ್ತಿತ್ತು ನಮಗೆ. ನಾವು ಸ್ಕೂಲ್ ಟ್ರಿಪ್ ಹೋದಂತಹ ಸಮಯದಲ್ಲಿ ಜಿರಾಫೆ ಫಸ್ಟು, ಲಾಸ್ಟಿಗೆ ಆಮೇಲೆಲ್ಲ ಪಕ್ಷಿಗಳೆಲ್ಲ ಇರ್ತಿದ್ವಿ. ಹೀಗಾಗಲ್ಲ, ಜಿರಾಫೆನೇ ಲಾಸ್ಟಲ್ಲಿ ಇರೋದು. ಹಾಗೆ ಮೈಸೂರು ಝೂನ ಮುಗಿಸ್ಕೊಂಡು ನಾವು ಮೈಸೂರು ಅರಮನೆಗೆ ಹೋದ್ವಿ. ಅಲ್ಲಿ mysore palace ನೋಡೋಕ್ಕೂ ಕೂಡ ಒಬ್ಬರಿಗೆ 100 ರೂಪಾಯಿ ಟಿಕೆಟ್ ಅಂತೆ ನಾವು ತಗೊಂಡ್ವಿ. ಮಕ್ಕಳಿಗೆ ಬಂದು 50 ರೂಪಾಯಿ. 10 ವರ್ಷದಿಂದ ಕೆಳಗಡೆ ಇರೋ ಮಕ್ಕಳಿಗೆ ಟಿಕೆಟ್ ಇಲ್ಲ, ಹಾಗಾಗಿ ನಾವು ಇಬ್ಬರಿಗೂ ಟಿಕೆಟನ್ನು ತಗೊಳ್ಳಿಲ್ಲ. ನಾವು ನಮ್ಮ ಮನೆಯವರು ಮಾತ್ರ ತಗೊಂಡು ಹೋದ್ವಿ. ನಾನು ಮೊದಲೇ ಒಂದ್ಸರಿ ಮೈಸೂರು ಪ್ಯಾಲೇಸನ್ನು ನೋಡಿದ್ವಿ. ನಮ್ಮ ಮದುವೆ ಆದ ಹೊಸದ್ರಲ್ಲಿ ನಾವು ನಮ್ಮ ಅಣ್ಣನ ಜೊತೆ ಹೋಗಿದ್ವಿ. ಆದರೂ ಮೈಸೂರು ಅರಮನೆನ ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತ ಹೇಳಿದ್ರೂ ತಪ್ಪಾಗಲ್ಲ. ಸಿಕ್ಕಾಪಟ್ಟೆ ಜನ, ಸಿಕ್ಕಾಪಟ್ಟೆ ರಶ್ ಇತ್ತು. ಅವತ್ತು ಸಂಡೇ ಆಗಿರೋದ್ರಿಂದ ಅಲ್ಲಿ ಸ್ಲಿಪ್ಪರ್ ಬಿಡುವಂಥ ಜಾಗದಲ್ಲಂತೂ ಸಿಕ್ಕಾಪಟ್ಟೆ ರಶ್ಶು, ನಿಂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ, ಆ ಥರ ಇತ್ತು. ಇಲ್ಲಿ ಬೇಗ ಬೇಗ ಮುಂದೆ ಸಾಗೋದ್ರಿಂದ ಸ್ವಲ್ಪ ಕ್ರೌಡ್ ಕೂಡ ಕಡಿಮೆ ಆಗ್ತಿತ್ತು. ಆಗಿನ ಕಾಲದಲ್ಲೇ ಆರ್ಟ್ ಅನ್ನೋದು ಎಷ್ಟು ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿ ಟೈಲ್ಸು ಹಾಗೆ ಕಲಾವಿನ್ಯಾಸ ಎಲ್ಲನೂ ಮಾಡಿದ್ದಾರೆ. ನಾವು ಮನೆ ಕಟ್ಸಿದ್ರೆ mysore palace ಥರನೇ ಕಟ್ಟಿಸ್ಬೇಕಂತ ಅನ್ಕೊಂತೀವಿ, ಆದ್ರೆ ಅದು ಆಗಲ್ಲ ಅಂತ ಗೊತ್ತು. ಕನಸು ಕಾಣೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಗೊತ್ತು. ಹಾಗೆ ಕನಸನ್ನ ಕಂಡು ನಾವು ಸುಮ್ಮನೆ ಆಗ್ತೀವಿ. ನಮಗೆ ಅಂತ ಅಲ್ಲ, ಎಲ್ರಿಗೂ ಆಸೆ ಆಗುತ್ತೆ ಅಂತ ಅನ್ಸುತ್ತೆ ಆ ಪ್ಯಾಲೇಸನ್ನು ನೋಡಿ. ಮನೆತನದವರು ಎಷ್ಟು ಪುಣ್ಯವಂತರಪ್ಪ ಅಂತ ಅನಿಸುತ್ತೆ. ಹಾಗೆ ಪ್ಯಾಲೇಸನ್ನು ಒಂದು ರೌಂಡ್ ನೋಡ್ಕೊಂಡು ಬಂದು ಈಚೆ ಕುತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ತಿದ್ವಿ. ಹಾಗೆ ಅಲ್ಲಿಂದ ನಾವು ಬೇರೆ ಯಾವ ಪ್ಲೇಸ್ಗಳಿಗೂ ಹೋಗಲಿಲ್ಲ. ಅವತ್ತು ಸಂಡೇ ಇರೋದ್ರಿಂದ ತುಂಬಾ ರಶ್ ಇರುತ್ತೆ ಅಂತ ನಾವು ನಮ್ಮೂರ ಕಡೆ ಹೊರಟ್ವಿ. ಹಾಗೆ ಅಲ್ಲಿಂದ KR ಪೇಟೆ, ಚನ್ನರಾಯಪಟ್ಟಣ ಮಾರ್ಗವಾಗಿ ನಮ್ಮೂರನ್ನ ತಲುಪಿ ನಾವು ಹೋಗೋ ಅಷ್ಟರಲ್ಲಿ ತುಂಬಾ ಕತ್ಲಾಗಿತ್ತು. ಹಾಗೆ ಇವತ್ತು ಬೆಳಗ್ಗಿನ ವಿಡಿಯೋ ಇದು. ನಮ್ಮ ಹಸು ಕರು ಹಾಕಿತ್ತು. ಹಾಗೆ ಅದಕ್ಕೆ ಬಿಸಿನೀರಲ್ಲಿ ಮೈಯನ್ನು ತೊಳೆದು ಬೇವಿನ ಸೊಪ್ಪನ್ನು ಹಚ್ಚಿ ನಮ್ಮ ಅಪ್ಪಾಜಿ ಸ್ನಾನನ ಮಾಡಿಸ್ತಾ ಇದ್ರು. ಕರು ವಿಡಿಯೋ ಮಾಡೋದನ್ನು ನಾನು ಮರ್ತುಬಿಟ್ಟೆ. ನಮಗೆ ಹಸುಗಳು ಕರು ಹಾಕಿದ್ರೆ ಏನೋ ಒಂಥರ ಖುಷಿ. ಅವಾಗ ಹಸುಗಳಿಗೆ ಆರೈಕೆ ಮಾಡಿದಷ್ಟು ಹಾಲನ್ನು ಹೆಚ್ಚಾಗಿ ಕೊಡ್ತವೆ. ಹಾಗೆ ಅಲ್ಲಿಂದ ನಾವು ನಮ್ಮ ತೋಟಕ್ಕೆ ಬಂದ್ವಿ. ತೋಟದಲ್ಲಿ ಎಳ್ನೀರೆಲ್ಲ ಆಗಲೇ ಕೀಳಿಸ್ಬಿಟ್ಟು ಎಲ್ಲ ಮಾರಿಬಿಟ್ಟಿದ್ರು. ಕೆಲವೇ ಕೆಲವು ಎಳ್ನೀರುಗಳಿದ್ವು. ಇಲ್ಲಿ ನೋಡಿ, ನಮ್ಮ ಹಸುಗಳನ್ನು ಆಗಲೇ ನಮ್ಮ ಅಪ್ಪಾಜಿ ಕಟ್ಟಾಕಿ ಹೋಗಿದ್ದಾರೆ. ಇದ್ರ ಹೆಸರು ಭೂಮಿ ಕರಿಯ ಅಂತ ಏನೋ ಇಟ್ಟಿದ್ದಾರೆ, ನನಗೆ ಗೊತ್ತಿಲ್ಲ, ಕನ್ಫ್ಯೂಸ್ ಆಯಿತು. ಎಳ್ನೀರು ಕುಡಿಯೋಕ್ಕೆ ಅಂತಲೇ ತೋಟಕ್ಕೆ ಹೋಗಿರ್ತೀವಿ. ಹಾಗೆಯೇ ಅಲ್ಲಿ ಎಳ್ನೀರನ್ನು ಕಿತ್ಕೊಂಡ್ವಿ. ಹೆಚ್ಚಾಗೇನು ಸಿಗಲಿಲ್ಲ. ಎಳ್ನೀರನ್ನು ಮೊದಲೇ ಕೊಯ್ಸಿ ಮಾರಿದ್ರಿಂದ ಸ್ವಲ್ಪವೇ ಸ್ವಲ್ಪ ಇದ್ವು.
ಮಳೆ ಬಂದಿರೋದ್ರಿಂದ ಹಚ್ಚ ಹಸುರಾಗಿ ತೋಟ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಅದಕ್ಕಿಂತ ಹೆಚ್ಚಾಗಿ ಸೊಳ್ಳೆಗಳಂತೂ ಸಿಕ್ಕಾಪಟ್ಟೆ ಇದ್ವು. ನಮ್ಮ ಚೋಟುಗೆ ಎಳ್ನೀರಂದರೆ ತುಂಬಾ ಇಷ್ಟ. ಹಾಗೆ ಅವನೊಬ್ಬನ್ನ ಕರ್ಕೊಂಬಂದಿದ್ವಿ. ಮಗಳು ಬರಲ್ಲ, ಸೊಳ್ಳೆ ಕಚ್ತವೆ ಅಂತ ಹೇಳಿದ್ಲು. ಅದಕ್ಕೆ ಮನೆಯಲ್ಲಿ ಬಿಟ್ಟು ಬಂದ್ವಿ. ನಾವು ಹೋಗಿದ್ದ ಟೈಮ್ಗೆ ಅಲ್ಲಿ ಟ್ರೈನ್ ಬರೋ ಸೌಂಡ್ ಕೇಳಿಸ್ತಿತ್ತು. ನಮ್ಮ ತೋಟದ ಪಕ್ಕದಲ್ಲೇ ಕೂಡ ರೈಲ್ವೆ ಟ್ರ್ಯಾಕ್ ಕೂಡ ಇದೆ. ಅದು ನಾವು ಬಂದಿರೋ ಟೈಮ್ಗೆ ಟ್ರೈನ್ ಕೂಡ ಪಾಸ್ ಆಯಿತು. ಹಾಗೆ ನಮ್ಮ ಕಾಲದಲ್ಲಿ ನಾವು ಆಟ ಆಡುತ್ತಿದ್ದಂತಹ ತೆಂಗಿನ ಗರಿಯಲ್ಲಿ ಮಾಡಿದಂತಹ ವಾಚ್ ಆಗಿರ್ಬೋದು, ಪೀಪಿಗಳಾಗಿರ್ಬೋದು, ಕನ್ನಡಕಗಳಾಗಿರ್ಬೋದು, ನನಗಂತೂ ಮಾಡೋಕ್ಕೆ ಬರಲ್ಲ, ತುಂಬಾ ಚೆನ್ನಾಗಿತ್ತು. ನನ್ನ ಮಕ್ಕಳಿಗೆ ನಮ್ಮ ಮನೆಯವರು ಮಾಡಿಕೊಡ್ತಿದ್ರು.
ಬನ್ನಿ, ಕೈ ಕೊಡಿ.
ಅವರಿಗೂ ಏನೋ ವಸ್ತು ಅನ್ನೋ ಥರ ಇತ್ತು ಇದು. ಬರೀ ಪ್ಲಾಸ್ಟಿಕ್ ಆಟ ಸಾಮಾನುಗಳನ್ನೇ ನೋಡಿ ಈ ಥರನೂ ಮಾಡಬಹುದಾ ಅನ್ನೋ ಥರ ಅವ್ರಿಗೂ ಅನ್ನಿಸ್ತಿತ್ತು. ಬಟ್ ತುಂಬಾ ನೆನಪಾಯಿತು ನನಗೆ, ನಾವು ಕೂಡ ಹೀಗೆ ಮಾಡ್ತಿದ್ವಿ ಅಂತ. ಆದರೂ ನನಗೆ ಮಾಡೋಕ್ಕೆ ಬರಲ್ಲ, ಮರ್ತೋಗಿದೆ. ಅವರಪ್ಪ ಮಾಡೋದನ್ನು ನೋಡಿ ಅವನು ಕೂಡ ಮಾಡೋಕ್ಕೆ ಟ್ರೈ ಮಾಡ್ತಿದ್ದ. ಅದು ಯಾವ ಥರ ಮಾಡೋಕ್ಕೆ ಬರುತ್ತೆ ಅಂತಲೂ ಗೊತ್ತಿಲ್ಲ ಅವನಿಗೆ. ಹಾಗೆ ಸುಮ್ಮನೆ ತಗೊಂಡು ಏನೋ ಟ್ರೈ ಮಾಡಬೇಕಲ್ವ, ನಮ್ಮ ಅಪ್ಪಾಜಿ ಮಾಡ್ತಿದ್ದಾರೆ ಅಂತ ತಗೊಂಡು ಕೈಗೆಲ್ಲ ಹಿಂಗೆ ಸುತ್ತಾಕೊಂಡು ಸುತ್ತಾಕೊಂಡು ನೋಡ್ತಿದ್ದ. ಬಟ್ ಸೋಗೆ ಗರಿಲಿ ನಾವು ಮಾಡಿದಂತಹ ವಾಚ್ಗಳಿರಬಹುದು, ಕನ್ನಡಕ ಇರಬಹುದು, ಉಂಗುರಗಳನ್ನು ಮಾಡ್ತಿದ್ವಿ ಅನ್ಸುತ್ತೆ. ಹಾಗೆ ನಾವು ಎಲೆಗಳಲ್ಲಿ ಮೊಗ್ಗಿನ ಜಡೆಯನ್ನು ಮಾಡ್ತಿದ್ವಿ. ಹಿಂಗ ನೆನಪಿದೆ ನನಗೂ, ಅದನ್ನು ಮಾಡೋಕ್ಕೆ ಟೈಮ್ ಇರಲಿಲ್ಲ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ನಮ್ಮ ಮನೆಯವರೆಲ್ಲ ಇನ್ನೂ ಮರ್ತ್ಕೊಂಡಿಲ್ಲ, ತುಂಬ ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದಾರೆ ನೋಡಿ. ಈ ಥರ ಎಷ್ಟು ಚೆಂದ ಕಾಣಿಸ್ತಾವಲ್ವ. ಹಾಗೆ ಅಲ್ಲಿಂದನೇ ಬೇಗನೆ ಹೊರಟು ಬಂದ್ವಿ ಮನೆಗೆ. ಹೊರಟು ಬಂದ ತಕ್ಷಣ ಊಟ ಮಾಡಿಬಿಟ್ಟು ನಾವು ನಮ್ಮೂರಿಗೆ ಹೊರಟ್ವಿ. ಅಲ್ಲಿ ಊರಿಗೆ ಹೋಗೋ ರೋಡಲ್ಲಿ ನಮ್ಮ ಶಾಲೆ ಹೈಸ್ಕೂಲು ಇದೆ, ಅದನ್ನು ನೋಡಿ ತುಂಬಾ ಖುಷಿ ಆಯಿತು. ಹಾಗೆ ಗುರುದರ್ಶನ್ ಹತ್ರ ಸ್ಟಾಪನ್ನು ಕೊಟ್ಟಿದ್ರು ಬೆಳ್ಳೂರು ಕ್ರಾಸ್ಗಿನ್ನ 1 ಕಿಲೋಮೀಟರ್ ಹಿಂದೆ. ನಾವು ಬಂದು ಇಲ್ಲೇ ಬಸ್ಸನ್ನು ಹತ್ತುತ್ತಿದ್ವಿ. 3 ವರ್ಷ ತುಂಬಾ ನೆನಪುಗಳಿದ್ದಾವೆ. ಅಲ್ಲಿ ನೋಡಿ ನಮ್ಮ ಸ್ಕೂಲ್ ಅದು. ಬರ್ತಾ ಅದೇ ದಾರಿಲಿ ಬಂದ್ವಿ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ತುಂಬಾ ನೆನಪಾಯಿತು ಹೈಸ್ಕೂಲ್ ಮೆಮೊರೀಸ್. ಇಲ್ಲಿಂದ 100 ಮೀಟರ್ ಹೀಗೆ ಮುಂದಕ್ಕೆ ಹೋದರೆ ಅಲ್ಲಿ BGS hospital ಸಿಗುತ್ತೆ.